ಬಾಳ ಖುಷಿ ಆತ್ ನಮಗಂತ್ರಿ ನೋಡೇ ಸ್ವಾರ್ಥಕ್ ಮುಟ್ಟಿತು ಗ್ರಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರ ಬಾಳ ಖುಷಿ ಅನಿಸ್ತು ಮತ್ತ ಅತ್ರ ಸಿದ್ದರಾಮಯ್ಯ ಸಾಹೇಬ್ರಿಗ ಅದನ್ನ ವಿಡಿಯೋನೂ ತೋರಿಸ್ತೇನೆ ಅಲ್ಲ ಬೇ ಊಟ ಅಲ್ಲ ಊರಿಗೆ ಹೊಳಗಿ ಊಟ ಹಾಕಿದೆ ಮತ್ ನಿನ್ ನನಗ್ ನನಗ ಹಾಕಿ ಮತ್ ಮಗಳಿಗೆ ಕರೀದಿಲ್ಲ ಮತ್ತ ಬರ್ತೇನೆ ಬರ್ತೇನ್ ಬೇ ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸಿನ ನೋಡ್ಬೇ ನಿನಗ ಹ ಮತ್ತ ನೀವು ಊರಿಗೆ ಊಟ ಊರಿಗೆ ಒಳಗೆ ಊಟ ಹಾಕ್ಸಿದಿ ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನಿನಗ ಹ್ಮ ಆಗ್ಲಿ ಭೇ ಹಂಗ ಆಗ್ಲಿ ಬಾಳಂದ್ರ ಬಾಳ ಖುಷಿ ಆಯ್ತು ಗೃಹಲಕ್ಷ್ಮಿ ನಿಮ್ಮಂತ ಅವ್ರ ಮನೆಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತೈತ್ಲಾ ಇಡೀ ರಾಜ್ಯದ ಎಲ್ಲಾ ಹೆಣ್ಮಕ್ಳಿಗೆ ಚಲೋ ಆಗಿತ್ತು ಸಿದ್ರ ಅಲ್ಲ ನಿಮ್ ನಿಮ್ ಎಲ್ಲಾರ್ಗು ಆಶೀರ್ವಾದ ಸಿದ್ದರಾಮಯ್ಯ ಸಾಯವ್ರಿಗಿರ್ಲ್ಬೇ ಯಾವಾಗಿದ್ರು ನಮ್ ಸಿದ್ದರಾಮಯ್ಯ ಸರ್ ಅವರು ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ನಿಮಲ್ಲಾರ್ದು ಆಶೀರ್ವಾದ ಇದು ಮಗಳನ್ ಮರಿಬೇಡ್ಬೇ ಹಾಗೆ ಏ ಬರ್ತೇ ಹಂಗ್ಯಾಕ ಮಾತಾಡ್ತಿವಿ ನೂರ್ ವರ್ಷ ಆಯುಷ್ ಇರ್ಲಿ ನಿನ್ ದೇವ್ರ ಹತ್ರ ಬಿಡ್ಕೊತೇನೆ ನಾನ ಮಗಳು ಭೇ ನಾನ ಮಗಳು ಆಯ್ತು ಆಯ್ತು ಬೇ ಆಗ್ಲಿ ಆಗ್ಲಿ ಭೇ ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೇನೆ ಒಳ್ಳೆ ಆರೋಗ್ಯ ಕೂಡ ನೀನ್ ನಮ್ ಹಳ್ಳಿ ಮಂದಿ ಹಿಂಗ ಮಾತಾಡ್ತಾರ ನೋಡಿ ಬರೀ ಸಾವಿನ ಬಗ್ಗೆ ಮಾತಾಡ್ತೀರಿ ಬಿಡ್ರಿ ಚಂದಗೆ ಬದ್ಕೊಮ್ಮೆ ಎಲ್ಲಾರು ಎಲ್ಲರೂ ಚಲೋ ತಂಗ ಬದ್ಕೊಂಡ್ ಬೇ आयत बर्ते नम तो ऊरी बर्ते मन बरते, बरते, बरते हाँ, आगे। आगे। सर सर